ಯಾದಗಿರಿ ಪಿಎಸ್ಐ ಪರಶುರಾಮ್ ಸಾವಿನ ಪ್ರಕರಣದ ಹಿನ್ನೆಲೆಯಲ್ಲಿ ರಾಯಚೂರು ನಗರದ ಮೃತ ಪಿಎಸ್ಐ ಮಾವನ ಮನೆಗೆ ಜೆಡಿಎಸ್ ಕಾರ್ಯಕರ್ತರು ಇಂದು ಭೇಟಿ ನೀಡಿ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿದರು. ಈ ವೇಳೆ ಜೆಡಿಎಸ್ ರಾಜ್ಯಾಧ್ಯಕ್ಷ ಹಾಗೂ ಕೇಂದ್ರ ಸಚಿವ ಎಚ್.ಡಿ.ಕುಮಾರಸ್ವಾಮಿ ಫೋನ್ ಕರೆಯ ಮೂಲಕ ಮೃತರ ಪತ್ನಿಗೆ ಸಾಂತ್ವನ ಹೇಳಿದರು. ಪ್ರಕರಣ ಸಂಬಂಧ ನ್ಯಾಯ ಕೊಡಿಸಲು ಹೋರಾಟ ಮಾಡುವುದಾಗಿ ಅವರು ಭರವಸೆ ನೀಡಿದರು.
PSI ಅವ್ರ ಮನೆಗೆ ಬಂದಿದ್ದೀವಣ್ಣ, ಸ್ವಲ್ಪ ಅಣ್ಣನ ಬಿಟ್ಟು.
ಬಹಳ ಅನ್ಯಾಯ ಸರ್, ಬಹಳ ಅನ್ಯಾಯ. ನಾನು ಬಂದು ಭೇಟಿ ಮಾಡ್ತೀನಿ ಅಮ್ಮ.
ಹೇಳ್ಕೊಡು ತಂದೆ. ಓಕೆ, ಅಪ್ಪ ಮಾತಾಡ್ತಾನೆ.
ನಿಮ್ಮ ಅಣ್ಣ ಅಂತ ತಿಳ್ಕೊಂಬ ನನ್ನ ನಿನ್ ಕಷ್ಟ ಸುಖ ಇರ್ತೀನಮ್ಮ, ಬೇಜಾರು ಮಾಡ್ಕೋಬೇಡ. ನಿನ್ ನೋವು ನನಗೆ ಅರ್ಥ ಆಗುತ್ತೆ, ಯಾಕೆಂದ್ರೆ ಎಂಥವ್ರಿಗೂ ಈ ವಯಸ್ಸಿನಲ್ಲಿ.
ನ್ಯಾಯ ಕೊಡಿಸಿ ಸರ್, ಅಷ್ಟೇ ಸರ್. MLAಗೆ ಸಪೋರ್ಟ್ ಮಾಡ್ತಾರೆ, ದುಡ್ಡು ತಿನ್ನೋರಿಗೆ ಸಪೋರ್ಟ್ ಮಾಡ್ತಾರೆ ಅವರು. FIR ಕೊಡೋಕೆ 18 ಅವರ್ಸ್ ವೇಟ್ ಮಾಡಿಸಿದ್ರು. ನಮಗೆ ಅವ್ರನ್ನ ತೋರಿಸಿಲ್ಲ, ಹೊರಗೂ ಬಿಟ್ಟಿಲ್ಲ. ಮಾರ್ಚರಿಗೆ ತೊಗೊಂಡೋಗಿದ್ದವರು 18 ಅವರ್ಸ್ ತನಕ ನಾವು ಹೊರಗಡೆ ಕುಂತು ನಾವು ಸ್ಟ್ರೈಕ್ ಮಾಡಿದರೂ ಕೊಡಲಿಲ್ಲ. ಆಮೇಲೆ ಲಾಸ್ಟಿಗೆ ಬಂದು FIR ಮಾಡಿಸಿದ್ರು.
ಯಾದಗಿರಿ ಪಿಎಸ್ಐ ಪರಶುರಾಮ್ ಸಾವಿನ ಪ್ರಕರಣವನ್ನು ಸಿಬಿಐ ತನಿಖೆಗೆ ವಹಿಸಬೇಕು, ಶಾಸಕ ಚೆನ್ನಾರೆಡ್ಡಿ ರಾಜೀನಾಮೆ ನೀಡಬೇಕೆಂದು ಕುಟುಂಬಸ್ಥರು ಒತ್ತಾಯಿಸಿದ್ದಾರೆ.
ಅದಕ್ಕೆ ನಾವು 18 ಅವರ್ಸ್ ವೇಟ್ ಮಾಡೋದು ಹಂಗಾತು. ನಿನ್ನೆ ನ್ಯೂಸಲ್ಲಿ ತೋರಿಸಿದ್ರು CID ಅವ್ರು ಬಂದಿದೆ, ತನಿಖೆ ಮಾಡ್ತಿದ್ದಾರೆ ಅಂತಂದು.
ಮೃತ ಪರಶುರಾಮ್ ಪತ್ನಿ ಶ್ವೇತಾ, ಜಿಲ್ಲೆಯ ಯಾವುದೇ ಅಧಿಕಾರಿಗಳಿಂದ ಲಂಚ ಪಡೆಯದೆ ಶಾಸಕ ಚೆನ್ನಾರೆಡ್ಡಿ ನೇಮಕಾತಿ ಮತ್ತು ಸ್ಥಳ ನಿಯುಕ್ತಿ ಆದೇಶ ನೀಡುತ್ತಿಲ್ಲ.
ಅದು ತನಿಖೆ ಇನ್ನೂ ಸ್ಟಾರ್ಟ್ ಆಗಿಲ್ಲ. ಸ್ಟಾರ್ಟ್ ಆದ್ರೇನು ಅವರು ಜಲ್ದಿ ಮುಗಿಸ್ತಾರೆ, ಮುಗಿಸಿ ಅದು ಏನು ರಿಪೋರ್ಟ್ ಬರೋದಿದೆ ಬರುತ್ತೆ ಅನ್ನೋ ನಂಬಿಕೆನೂ ಇಲ್ಲ ಸರ್.
ದಿಢೀರ್ ವರ್ಗಾವಣೆ ಮತ್ತು ಹಣದ ಬೇಡಿಕೆಗೆ ಪತಿ ಬಗ್ಗೆ ತುಂಬಾ ಬೇಸರಗೊಂಡಿದ್ದರು. ಅವರ ಆತ್ಮಹತ್ಯೆ ಬಳಿಕವೂ ಪೊಲೀಸರು ದೂರು ದಾಖಲಿಸಿಕೊಳ್ಳಲು 18 ಗಂಟೆ ಸಮಯ ತೆಗೆದುಕೊಂಡಿದ್ದಾರೆ.
CBIಗೆ ಕೊಡಬೇಕು. ಅವರು ಇದನ್ನು ಎಷ್ಟು ಫಾಸ್ಟ್ ಆಗುತ್ತೆ ಅಷ್ಟು ಫಾಸ್ಟಾಗಿ ರಿಸಲ್ಟ್ ಕೊಡಬೇಕು, ನ್ಯಾಯ ಬೇಕು.
ಈ ಹಿನ್ನೆಲೆಯಲ್ಲಿ ಪ್ರಕರಣವನ್ನು ಸಿಬಿಐ ತನಿಖೆಗೆ ವಹಿಸಬೇಕೆಂದು ಒತ್ತಾಯಿಸಿದರು.
Because ಇನ್ನೊಂದು 2 ಡೇಸಲ್ಲಿ ಏನಾದರೂ ಆಗ್ಬೋದು.
ಅಷ್ಟಕ್ಕಿಲ್ಲ ಅಂತ ಹೇಳ್ಬಿಟ್ಟಂದ್ರೆ ನೀನು MLA ದುಡ್ಡು ಕೊಟ್ಟಿಲ್ಲ ಬಂದಂದ್ರೆ ನೀನು ಏನು ಕಿತ್ಕೊಳ್ಳಿಕ್ಕೆ ಬಂದಿದ್ದಿಲ್ಲಿ?
ಮೃತ ಪಿಎಸ್ಐ ಪರಶುರಾಮ್ ಅವರ ಮಾವ ವೆಂಕಟಸ್ವಾಮಿ, ದಲಿತ ಅಧಿಕಾರಿಗಳಿಗೆ ಜಿಲ್ಲೆಯಲ್ಲಿ ಯಾವುದೇ ಗೌರವ, ಭದ್ರತೆ ಇಲ್ಲದಂತಾಗಿದೆ.
ಎಷ್ಟು ಸಂಪಾದನೆ ಲೂಟ್ ಹೊಡಿಲಿಕ್ಕೆಲ್ಲ ಬಂದಿರೋದು ಅಟ್ಲೀಸ್ಟ್.
ಸರ್ಕಾರ ಕೂಡಲೇ ಶಾಸಕ ಚೆನ್ನಾರೆಡ್ಡಿ ರಾಜೀನಾಮೆ ಪಡೆಯಬೇಕೆಂದು ಒತ್ತಾಯಿಸಿದರು.
ನಾನು ಅದೇ ಯಾದಗಿರಿ ಒಂದಾಗಿದೆ. ಪ್ರೈವೇಟ್ ಹಾಸ್ಪಿಟಲಲ್ಲಿ ಸಾವಿರಾರು ಜನ ಸೇರಿದ್ದಾರೆ. ಒಬ್ಬ ವ್ಯಕ್ತಿಗೆ ಅಷ್ಟು ಜನ ಸೇರಬೇಕಾದ್ರೆ ಒಳ್ಳೆತನ ನೋಡಿದ್ರೆ ಮಾತ್ರ ಸೇರ್ಲಿಕ್ಕೆ ಸಾಧ್ಯ. ಅವ್ರ ಗುಣ ಸರಿ ಇಲ್ಲ ಅಂತ ಬಂದು ಯಾರು ಸೇರ್ಲಿಕ್ಕೆ ಬರೋದಿಲ್ಲ, ಅವ್ರ ಜೊತೆ ಮಾತಾಡೋದಿಲ್ಲ. ಇವತ್ತು ನಾಳೆ ನಾವು ನೋಡಿದಂಗೆ ಸೊಸೈಟಿಯಲ್ಲಿ ಪೊಲೀಸ್ನವ್ರು ಹೋಗ್ಲಿ ಬಿಡಪ್ಪ ಅನ್ನೋ ಜನ ಜಾಸ್ತಿ ಇರೋದು, ಅವ್ರನ್ನ ಮನಸ್ಸಿಗೆ ಹಚ್ಕೊಂಡಿದ್ದಾರೆ.
ಆ ಮಗು ಬಾಯಲ್ಲಿ ಕೇಳಿ ಹೀಗಾಗಿ ಈ ಎಲ್ಲ ಘಟನೆಗಳಿಗೆ ಮುಖ್ಯವಾಗಿ ಶಾಸಕ ಚೆನ್ನಾರೆಡ್ಡಿ ಮತ್ತು ಮಗ ಇಬ್ಬರು ಮುಖ್ಯ ಕಾರಣರಾಗಿದ್ದಾರೆ.
ಈ ನಡುವೆ ರಾಯಚೂರು ಜಿಲ್ಲಾ ಜೆಡಿಎಸ್ ಅಧ್ಯಕ್ಷ ವಿರೂಪಾಕ್ಷಿ ಪ್ರತಿಕ್ರಿಯಿಸಿ, ಪಿಎಸ್ಐ ಆತ್ಮಹತ್ಯೆ ಪ್ರಕರಣವನ್ನು ರಾಜಕೀಯಕ್ಕೆ ಬಳಸಿಕೊಳ್ಳದೆ ಮೃತರ ಕುಟುಂಬಕ್ಕೆ ನ್ಯಾಯ ಒದಗಿಸುವ ಕೆಲಸ ಆಗಬೇಕೆಂದು ಹೇಳಿದರು.
ಈಗಾಗಲೇ ಅವರ ಮೇಲೆ FIR ಆಗಿದೆ. ಒಬ್ಬ ಪ್ರಾಮಾಣಿಕ ಅಧಿಕಾರಿಯ ಸಾವಿನ ಬಗ್ಗೆ ರಾಜಕೀಯ ಮಾತಾಡಿದೆ, ಪ್ರಾಮಾಣಿಕವಾಗಿ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ಚೆನ್ನಾರೆಡ್ಡಿ ಅವರ ರಾಜೀನಾಮೆ ತಗೊಂಡು ಕೂಡಲೇ ಇಬ್ಬರು ತಂದೆ ಮಗನ ಅರೆಸ್ಟ್ ಮಾಡಬೇಕಂತಕ್ಕಂಥ ಒತ್ತಾಯವನ್ನು ಮಾಡ್ತೀವಿ.
ಪ್ರಕರಣ ಸಂಬಂಧ ಸಿಐಡಿ ಡಿವೈಎಸ್ಪಿ ಪುನೀತ್ ನೇತೃತ್ವದ ತಂಡ ಯಾದಗಿರಿ ನಗರದ ಉಪ ಅಧೀಕ್ಷಕರ ಕಚೇರಿಗೆ ಭೇಟಿ ನೀಡಿ ಪೊಲೀಸರೊಂದಿಗೆ ಚರ್ಚೆ ನಡೆಸಿ ಕೆಲವು ದಾಖಲೆಗಳನ್ನು ಪಡೆದು ಪರಿಶೀಲಿಸಿದರು.